ನಾವು ಪಂಡ್ರಹಳ್ಳಿ ರೈತರು. ಸುಮಾರು ಎರಡು ತಿಂಗಳಿಂದ ನಮಗೆ ವಿದ್ಯುತ್ ಶಕ್ತಿ ಅಭಾವ ಮಾಡಿದ್ದಾರೆ, ಬಹಳ ತೊಂದರೆ ಮಾಡಿದ್ದಾರೆ. ಕರೆಂಟ್ ಕೊಡ್ತಾ ಇಲ್ಲ. ಮಂಗಳೂರಿಂದು ನಿರಂತರ ಜ್ಯೋತಿನೂ ಕರೆಂಟ್ ಕೊಡ್ತಾ ಇಲ್ಲ. ಹಾಗಾಗಿ ಸಾಹೇಬರನ್ನೇ ಆಗಿರ್ಲಿ, ಎಸ್ ಒ ಸಾಹೇಬರನ್ನೇ ಆಗಿರ್ಲಿ, ಲೈನ್ ಮ್ಯಾನ್ ಆಗಿರ್ಲಿ ಕೇಳಿದೆ, ನಮ್ಮೇಲೆ ದೌರ್ಜನ್ಯ ಮಾಡ್ತಾರೆ ಅವ್ರು. ನಿಮಗೆ ದಿನ ಕರೆಂಟ್ ಕೊಡ್ಬೇಕೆ? ನಿಮ್ಗೆ ಆರ್ ಆರ್ ನಂಬರ್ ಇದಾವ? ಅದೇ ಸರ್ವೆ ನಂಬರ್ನಾಗ ಇದಾವ? ಅಲ್ಲೇ ನೀರ್ ಕಟ್ತಾ ಇದ್ರ? ಬೇಕಾದ ಜಮೀನ್ ನೀರ್ ಹಾಯ್ಸ್ತಾ ಇದ್ರ ಇಲ್ವೋ? ನಿಮ್ಗೆಲ್ಲ ದಿನ ಕರೆಂಟ್ ಕೊಡಕ್ ಆಗುತ್ತಾ? ನಾವು ಕೊಡೋದಿಲ್ಲ, ಈಗಾಗೋದಿಲ್ಲ, ಆಗಾಗೋದಿಲ್ಲ. ಬರೀ ಕಂಪ್ಲೇಂಟ್ ಹೇಳ್ತಾರೆ ಹೊರತು ಒಂದ್ ವಾರ ಆದ್ರೂ ಅದನ್ನ ಸರಿ ಮಾಡೋದಿಲ್ಲ, ಕರೆಂಟ್ ಕೊಡೋಲ್ಲ. ಅಕಸ್ಮಾತ್ ಕೊಟ್ರು ಐದ್ ನಿಮಿಷ ಹತ್ತು ನಿಮಿಷ ಕೊಡ್ತಾರೆ, ತೆಗಿತಾರೆ, ಮತ್ ಕೊಡ್ತಾ ಇಲ್ಲ ಕರೆಂಟ್. ಯಾವುದೇ ಅಧಿಕಾರಿಗಳು ನಮ್ಗೆ ಅಲ್ಲಿ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಾಹೇಬ್ರ ಹತ್ರ ಬಂದಿದ್ವಿ. ಸಾಹೇಬ್ರೆಲ್ಲ ಹೊರಗಡೆ ಡ್ಯೂಟಿಗೆ ಹೋಗಿದ್ದಾರೆ, ಎರಡು ಗಂಟೆ ಬರ್ತೀವಿ ಅಂತ ಹೇಳಿದ್ದಾರೆ. ಬಂದ ಮೇಲಿಂದ ನಾವು ಅವ್ರು ಮಾತಾಡ್ಸಿ ಹೋಗೋಣ ಅಂತ ಇದ್ವಿ, ಕಂಪ್ಲೇಂಟ್ ಮಾಡಿ. ಶ್ರೀನಿವಾಸ್ ಪಂಡ್ರಹಳ್ಳಿ.
ಪಂಡ್ರಹಳ್ಳಿ ಗ್ರಾಮದವರು, ನಮ್ದೇ ಕೆ ಬಿ ಪಂಡ್ರಹಳ್ಳಿ ಇದ್ರಾಗಿರೋದು. ನಮಗೆ ಒಮ್ಮ ಇದರಿಂದ ಅಲ್ಲಿ ಕರೆಂಟ್ ನಮಗೆ ಕೊಡ್ರಿ ಅಂತ ಅವ್ರನ್ನ ಕೇಳಕ್ ಹೋಗ್ತಾ ಇದೀವಿ. ಎಸ್ ಆಗ್ಲಿ, ಅಲ್ಲಿ ಲೈಮನ್ ಆಗ್ಲಿ, ಇಲ್ಲಿ ಇರತಕ್ಕಂತ ಆಫೀಸರ್ ಆಗ್ಲಿ, ಯಾರು ನಮ್ಮನ್ನ ಇದುವರೆಗೆ ಸ್ಪಂದಿಸಿಲ್ಲ. ಈಗ ನಮ್ಗೆ ಎರಡು ತಿಂಗಳಿಂದ ಕರೆಂಟಿನ ಬಹಳ ಅನಾಹುತ ತೊಂದರೆ ಆಗ್ಬಿಟ್ಟೈತಿ. ನಾವು ಸಾಲ ಸೋಲ ಮಾಡಿ ಕ್ಯಾರೆಟ್ ಎಲ್ಲ ಹಾಕಿವಿ. ಕ್ಯಾರೆಟ್ ಹಾಕಿದಕ್ಕೆ ನೀರ್ ಬೇಕಪ್ಪ ಅಂತ ಕೇಳಿದ್ರೆ ನಿಮ್ಗೆ ಕರೆಂಟ್ ಕೊಡ್ಬೇಕಂತ ಕೇಳ್ತಾರ. ನಮಗೆ ತೋಟದಾಗ ಮನೆ ಕಟ್ಕೊಂಡ್ರು ಮನೆಗೆ ಹೋಗಿ ಎಸ್ ಕೇಳಿದ್ರೆ, ಎಸ್ ಏನ್ ಹೇಳ್ದ, ತೋಟದಾಗ ಅಲ್ಲಿ ಮನೆ ಕಟ್ಗೆ ಅಂತ ಯಾರು ಹೇಳಿದ್ರು ನಿನಗೆ ಅಂತ ಹೇಳ್ತಾರ. ನಾವೇನ್ ಅವ್ರ ಜಾಗದಾಗ ಏನ್ರ ಮನೆ ಕಟ್ಕೊಳಕ್ ನಮಗೆ ಜಾಗ ಕೊಡ್ತಾರ ಅವ್ರು ಎಸ್ ಅವರು? ಇಲ್ಲಲ್ಲ, ನಮಗೆ ಜಾಗ ಎಲ್ಲಿ ಐತಿ ಅಂತ ಅಲ್ಲಿ ಮನೆ ಕಟ್ಟಿದ್ವಿ. ನಮಗೆ ಕೊಡಕ್ ನೀರ್ ಕೇಳ್ತಾರ ಅವ್ರನ್ನ ಹೊರ್ತು ನಾವು ದುಡ್ಡು ಕಾಸು ಏನು ಕೇಳಿಲ್ಲ. ನಮಗೆ ನೀರ್ ಸದ್ಯ ಕೊಡ್ತಾ ಇಲ್ಲ ಕುಡಿಯಾಕ. ಅದು ಕೇಳಿದ್ರೆ ನಡಿ ಕೊಡ್ತೇವೆ ಅಂತ ಹೇಳಿ ಕಳಿಸ್ತಾರ. ಹಾಗಾಗಿ ಅಲ್ಲಿ ಏನೋ ನಮಗೆ ಸ್ಪಂದಿಸಿಲ್ಲ ಅಂತೇಳಿ ಈಗ ನಾವು ದೂರಕ್ಕೆ ಬಂದೆವು. ಇಲ್ಲಿ ಇಲ್ಲಿ ನಾರಾಯಣ ಸ್ವಾಮಿ ಅವರು ಏನ್ ಹೇಳ್ತಾರ ನೋಡ್ಕೊಂಡು ಮುಂದಿನ ಕ್ರಮನ ಕೈಗೊಳ್ಬೇಕಂತ ಮಾಡೈತಿ. ಶಂಕರಪ್ಪ ಅಂತ.
ಬೆಳಗ್ಗೆ ಒಂಬತ್ತುವರೆ ಫೋನ್ ಮಾಡಿದಾಗ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಬರ್ತೀವಿ ಅಂದ್ರೆ ಇಷ್ಟೊತ್ತಾದ್ರೂ ಬಂದಿಲ್ಲ. ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಬಂದಿಲ್ಲ ಈಗ ಅವರು.
ನೀರು ಕಟ್ಬೇಕಂತ ನಾವು ಪ್ರತಿ ದಿವಸ ಕರೆಂಟ್ ಕೊಡ್ಬೇಕು ನಿಮಗೆ ಅಂತ ಹೇಳ್ತಾ ಇದ್ದಾರೆ.
ನೀವು ನೀರು ಅಂತಾರೆ.
ನಾವು ಕೊಟ್ಟ ಕಟ್ಕೊಳ್ರಿ ನೀವು ಅಂತಾರೆ. ದಿನ ಕೊಡ್ಬೇಕು ಅಂತ ಏನು ರೂಲ್ಸ್ ಇಲ್ಲ ಅಂತಾರೆ. ಸಮಸ್ಯೆ ಕರೆಂಟ್ ಕೊಡ್ತಾ ಇಲ್ಲ ಸರ್, ನಿರಂತರ ಜ್ಯೋತಿ ಇಲ್ಲ, ತೋಟದ ಪಂಪ್ ಸೆಟ್ ನೀರಾವರಿ ಕೊಡ್ತಾ ಇಲ್ಲ. ಅವ್ರದ್ದು ದೌರ್ಜನ್ಯ, ಲೈನ್ ಮ್ಯಾನ್ ರೈತರ ಮೇಲೆ ದೌರ್ಜನ್ಯ ಕೊಡ್ತಿಲ್ಲ. ಇಡೀ ಊರಿಗೆಲ್ಲ ಒಂದೇ ಟಿ ಸಿ ಚಾರ್ಜ್ ಮಾಡಿದ್ದಾರೆ. ವೋಲ್ಟೇಜ್ ಇರೋದಿಲ್ಲ. ಫ್ಯಾನು, ಫ್ರಿಡ್ಜು, ಟಿವಿ ಎಲ್ಲವೂ ಸುಟ್ಟೋಗಿದ್ದಾವೆ.
ಟಿ ಕೊಟ್ಟಿದ್ದಾರೆ, ಕರೆಂಟು ಕೊಡದಲ್ಲಿ ಮೀಟ್ರ್ ಕೊಟ್ಟಿಲ್ಲ.
ಲೈನ್ ಮ್ಯಾನು ಸಾಹೇಬ್ರವು
ರೈತರಿಂದ ಅವ್ರ ಜೀವನ ನಡೆಸಲಿದೆ. ನಾವು ರೈತರೆಲ್ಲ ಶ್ರಮ ಪಟ್ಟು ಮಾಡಿದ್ರೆ ಅವ್ರು ಇರೋದು.
ಒಬ್ಬ ಲೈನ್ ಮ್ಯಾನಿಗೆ ನಾವು ಏಡಿ ಹೊತ್ಕೊಂಡು ಹೋದ್ರೆ ಅವ್ರು ಕಂಬ ಹತ್ತೋದಿಲ್ಲ, ಹತ್ತೋದಿಲ್ಲ, ಕಂಪ್ಲೇಂಟ್ ಅಟೆಂಡ್ ಮಾಡೋದಿಲ್ಲ.